ಈ ಒಂದು ಮಠಕ್ಕೂ ಮತ್ತು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಕ್ಕೂ ಹಿಂದಿನಿಂದಲೂ ಸಹ ಒಂದು ವಿಶೇಷವಾದಂತಹ ಸಂಬಂಧ ಇದೆ, ಒಂದು ಅತ್ಯಂತ ಮಧುರವಾದಂತಹ ಒಂದು ಸಂಬಂಧ ಇದೆ. ಈ ಹಿಂದೆ ನಮ್ಮ ಪರಮಗುರುಗಳು ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ 35ನೇ ಅಧಿಪತಿಗಳಾಗಿದ್ದವರು. ಅವರು ತಮ್ಮ ಪಟ್ಟಾಭಿಷೇಕವಾದ ನಂತರ 2 ಬಾರಿ ತುಂಬಾ ದೊಡ್ಡ ಯಾತ್ರೆಗಳನ್ನು ಮಾಡಿದರು. ಒಂದು ಯಾತ್ರೆ 6 ವರ್ಷಗಳ ಕಾಲ ಮಾಡಿದರು. ಶೃಂಗೇರಿಯಿಂದ ಹೊರಟು 6 ವರ್ಷಗಳ ಕಾಲ ಎಲ್ಲ ಕಡೆ ಸಂಚಾರ ಮಾಡಿ ಮತ್ತೆ ಪುನಃ 6 ವರ್ಷಗಳ ನಂತರ ಶೃಂಗೇರಿಗೆ ಬಂದಿದ್ರು. ಈ 2 ಯಾತ್ರೆಗಳ ಸಂದರ್ಭಗಳಲ್ಲೂ ಸಹ ಅವರು ಇಲ್ಲಿಗೆ ಆಗಮಿಸಿದರು. ಅಲ್ಲಿ ಮೊದಲನೇ ಸಲ ಅವರು ಅಂದ್ರೆ 1956ರಲ್ಲಿ ಆ ದೊಡ್ಡ ಯಾತ್ರೆಯನ್ನು ಪ್ರಾರಂಭ ಮಾಡುವಾಗಲೇ ಅವರು ಶೃಂಗೇರಿಯಿಂದ ಕಾಲಟಿ ಕಡೆಗೆ ಯಾತ್ರೆಯನ್ನು ಬೆಳೆಸಿದ್ರು. ಆಗ ಶೃಂಗೇರಿಯಿಂದ ಕಾಲಟಿಗೆ ಹೋಗಬೇಕು ಅಂತಂದ್ರೆ ಈ ಪ್ರಾಂತಕ್ಕೆ ಬರಬೇಕು. ಆಗ ಇಲ್ಲಿಗೆ ಬಂದಿದ್ರು, ಈ ಮಠಕ್ಕೆ ಬಂದಿದ್ರು. ಇಲ್ಲಿ ಬಂದು ಒಂದು ದಿವಸ ಇಲ್ಲಿ ವಾಸ್ತವ್ಯ ಮಾಡಿ ಚಂದ್ರಮೌಳೀಶ್ವರ ಪೂಜೆಯನ್ನು ಸಹ ಮಾಡಿ ತದನಂತರ ಇಲ್ಲಿಂದ ಮುಂದಕ್ಕೆ ಪ್ರಯಾಣವನ್ನು ಬೆಳೆಸಿದ್ರು. ಆವಾಗ ಅದೇ ಸ್ವಾಮಿಗಳ ಪರಮಗುರುಗಳಾಗಿರ್ತಕ್ಕಂಥವರು ಈಶ್ವರಾನಂದ ಭಾರತೀ ಸ್ವಾಮಿಗಳವರು. ಆವಾಗ ಮೊದಲನೇ ಸಲ ನಮ್ಮ ಪರಮಗುರುಗಳು ಬಂದಾಗ ಅವರು ಇದ್ದಿದ್ರು. ತದನಂತರ ಎರಡನೇ ಯಾತ್ರೆಯಲ್ಲಿ ಅಂದ್ರೆ 65ರಲ್ಲಿ ಆಗ ಪುನಃ ಇನ್ನೊಮ್ಮೆ ಅವರು ಇಲ್ಲಿಗೆ ಬಂದಿದ್ರು. ಆಗ ಕೇಶವಾನಂದ ಭಾರತೀ ಸ್ವಾಮಿಗಳವರು ಅವರು ಆ ಸಂದರ್ಭದಲ್ಲಿ ಇದ್ದರು. ತದನಂತರ ನಮ್ಮ ಗುರುಗಳು ಸಹ ಇಲ್ಲಿಗೆ ಆಗಮಿಸಿದ್ರು. ಆದರೆ ಒಂದು ದಿವಸ ವಾಸ್ತವ್ಯ ಮಾಡಿದ್ದಿಲ್ಲ. ಆಗಮಿಸಿದ್ರು, ಸ್ವಲ್ಪ ಸಮಯ ಇಲ್ಲಿದ್ದು ತದನಂತರ ಮುಂದಕ್ಕೆ ಹೋಗಿದ್ರು. ಆದರೆ ಒಂದು ದಿವಸ ಇಲ್ಲಿ ವಾಸ್ತವ್ಯ ಮಾಡಿ ಚಂದ್ರಮೌಳೀಶ್ವರ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡುವಂತಹ ಒಂದು ಸಂದರ್ಭ ಆ 1965ರ ನಂತರ ಪುನಃ ಈಗ ಬಂತು. ಇಷ್ಟು ವರ್ಷಗಳ ನಂತರ ಸುಮಾರು 6 ದಶಕಗಳಾದ ಮೇಲೆ ಈಗ ಪುನಃ ಅಂತಹ ಒಂದು ಸಂದರ್ಭ ಬಂದಿದೆ.
ಸಿದ್ಧನೆಂದರೆ ಯಾರು? ಮನವನೋಯಿಸದಾತ, ನೂರು ನೋವನು ಸಹಿಸಿ ನಗುತ್ತಲಿರುವಾತ.